ಇವತ್ತಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ವಚನಾನಂದ ಮಹಾಸ್ವಾಮೀಜಿಯವರು, ಪಂಚಮಸಾಲಿ ಜಗದ್ಗುರು ಪೀಠ ಹರಿಹರ ಪೂಜ್ಯರು ಆಶೀರ್ವಚನವನ್ನ ದಯಪಾಲಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ನೀವು ಹೇಳಲ್ವಾ ಶರಣು ಶರಣಾರ್ಥಿಗಳು? ಅಪ್ಪಗಳು ಒಂದು ಸಲ ಸ್ಮರಣೆ ಮಾಡ್ಕೊಳ್ಳಿ. ಅಪ್ಪಗಳು ಏನ್ ಹೇಳ್ತಿದ್ರು ಯಾವತ್ತು? ಶರಣರೇ ಅಪ್ಪ ಅಂತಿದ್ರು ಅಲ್ವಾ? ಈ ಒಂದು ಮೂರು ನಾಲ್ಕು ನಿಮಿಷಗಳ ಕಾಲ ನೀವೆಲ್ಲ ಧ್ಯಾನವನ್ನ ಮಾಡಿ. ಇದರ ಈ ಧ್ಯಾನ ಇದೆಯಲ್ಲ, ಮನಸ್ಸಿಗೆ ಅತ್ಯಂತ ಖುಷಿ ಕೊಡೋದು, ನೆಮ್ಮದಿ ಕೊಡೋದು ಇದರಲ್ಲೇ. ಈ ಉಸಿರದಲ್ಲ, ಈ ಶ್ವಾಸ, ಈ ಭಾಗದಲ್ಲಿ ಸಜ್ಜಲಗೂಡ ಶರಣಮ್ಮ ಅಂತ ಒಬ್ಬ ಮಹಾನ್ ಯೋಗಿಗಳಾಯ್ತು ನಿಮ್ಮ ಊರ ಪಕ್ಕಕ್ಕೆ. ಅವರ ಬದುಕಿನ ತುಂಬೆಲ್ಲ ಬಹುತೇಕ ಕರ್ನಾಟಕದಲ್ಲಿ ಅವರ ಹತ್ತಿರ ಯಾವತ್ತೂ ಒಂದು ಗ್ರಂಥ ಇರ್ತಿತ್ತು, ಅದು ಷಣ್ಮುಖ ಶಿವಯೋಗಿಗಳ ವಚನ ಗ್ರಂಥ. ಅವರು ಎಷ್ಟೊಂದು ಶ್ರೇಷ್ಠವಾಗಿರುವಂತಹ ಯೋಗಿಗಳಿದ್ರೆ ಬಹುತೇಕ ಕರ್ನಾಟಕದಲ್ಲಿ ಅಕ್ಕ ಮಹಾದೇವಿಯವರ ನಂತರದಲ್ಲಿ ಒಬ್ಬ ಯೋಗಿನಿ ಯಾರಾದ್ರೂ ಆಗಿದ್ರೆ ಅದು ನಮ್ಮ ಸಜ್ಜಲಗೂಡ ಶರಣಮ್ಮ. ಅವ್ರ ಹತ್ತಿರ ಯಾರಾ ಬಂದ್ರೆ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಈ ಉಂಗುರ ಬೆಳ ತೆಗೆದುಕೊಂಡು ತನ್ನ ಹಿಂಗ್ ಕುತ್ಕೋತಾ ಇದ್ರು ಯಾವತ್ತಮ್ಮ. ಈ ಮೂಗಿನ ಮುಂದೆ ತನ್ನ ಈ ಉಂಗುರ ಬೆಳನ್ನ ತೋರು ಬೆಳನ್ನ ತಂದು ಗಮನಿಸ್ತಾ ಇದ್ರು. ಆ ಗಮನಿಸೋದ್ರ ಮೂಲಕ ನಿಮ್ಮ ಬದುಕಿನ ಬಗ್ಗೆ ಹೇಳ್ತಾ ಇತ್ತು. ಈ ಸ್ವರಯೋಗ, ಶಿವಸ್ವರಯೋಗ, ಸ್ವರೋದಯ ಅಂತ ಒಂದು ಗ್ರಂಥ ಬರೀ ಉಸಿರಿನಲ್ಲೇ ಇದೆ. ಇವತ್ತೇನು ಜ್ಯೋತಿಷ್ಯ ಅಂತದ, ಇವತ್ತೆ ಏನು ಸೈನ್ಸ್ ಅದಲ್ಲ, ವಿಜ್ಞಾನಕ್ಕೆ ಅತೀತವಾಗಿರುವಂತಹ ಒಂದು ಯೋಗ ಇದು. ಶ್ವಾಸದ ಮೇಲೆ ನೀವು ಮನೆಯಿಂದ ಹೊರಗಡೆ ಹೋಗ್ಬೇಕಾಗಿದ್ರೆ ನಿಮ್ಮ ಶ್ವಾಸ ಹೇಗಿರಬೇಕು? ಇದು ಎಂಗೇಜ್ಮೆಂಟ್ ಹೋಗ್ತೀರಿ, ವರನನ್ನ ನೋಡ್ಲಿಕ್ಕೆ ಹೋಗ್ತೀರಿ, ಆವಾಗ ಆ ಎಂಗೇಜ್ಮೆಂಟ್ ಆಗ್ಬೇಕಂತಂದ್ರೆ ಅವಾಗ ನಿಮ್ಮ ಶ್ವಾಸ ಹೇಗಿರಬೇಕು, ಆವಾಗ ನೀವು ಯಾವ ಕಾಲಕ್ಕೆ ಹೊರಗೆ ಹೋಗ್ಬೇಕು ಅಂತ.
ನೀವು ಒಂದು ಮನೆ ಒಳಗೆ ಬರ್ಬೇಕಂದ್ರೆ ಯಾವ ಕಾಲಿಟ್ಟು ಒಳಗೆ ಬರ್ಬೇಕು, ಆವಾಗ ನಿಮ್ಮ ಉಸಿರು ಹೇಗಿರಬೇಕು. ನಿಮ್ಮ ಊಟ ಮಾಡುವಾಗ ನಿಮ್ಮ ಉಸಿರು ಹೇಗಿರಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಉಸಿರು ಹೇಗಿರಬೇಕು. ಇದೊಂದು ಬಹಳ ಶ್ರೇಷ್ಠವಾಗಿರುವಂತಹ ವಿಜ್ಞಾನ ಇದು. ಇದನ್ನ ಅಭ್ಯಾಸ ಮಾಡಿದ ಎಸ್ ಆರ್ ಕಂಠಿಯವರು ನಿಮಗೆಲ್ಲ ಗೊತ್ತು. ಇದೇ ಊರಿನವರು, ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದವರು. ಹಲವು ವರ್ಷಗಳ ಪೂರ್ವದಲ್ಲೇ ಸಜ್ಜಲಗೌಡ ಕೂಡ ಶರಣಮ್ಮ ಹೇಳಿದ್ರು, ಅಪ್ಪ ನೀನು ಮುಖ್ಯಮಂತ್ರಿ ಆಗ್ತೀಯ ಅಂತ. ಅದು ಯಾವ ಅಂದ್ರೆ ಅದೊಂದು ಯೋಗ ಅದ. ಅದಕ್ಕೆ ಸುಮ್ಮನೆ ಏನಲ್ಲ, ಧ್ಯಾನ ಏನಲ್ಲ, ನಿಮ್ಮ ಉಸಿರನ್ನ ಸುಮ್ಮನೆ ಗಮನಿಸ್ಕೋತ ಹೋಗ್ಬೇಕು. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ರು, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ. ಯಾವಾಗ ನಿಮ್ಮ ಉಸಿರ ಪರಿಮಳ ಆಗಬೇಕು, ಅದು ಯಾವಾಗ ಆಗ್ತದೆ ಅಂತಂದ್ರೆ ಅಂಗೈಲಿ ಲಿಂಗವನ್ನು ಇಟ್ಟುಕೊಂಡು ತದೇಕ ಚಿತ್ತದಿಂದ ದೃಷ್ಟಿಯೋಗವನ್ನ ಮಾಡ್ತಾ ಮಾಡ್ತಾ ಹೋದಾಗ ಆಲಿನಿಂದಲೇ ಸುಳಿದು ಸೂಸುವ ಗಾಳಿ ನಿಲುವುದು, ಗಾಳಿನಿಂದಲೇ ಮನ ನಿಲ್ಲುವುದು, ಮನನಿಂದಲೇ ಬಿಂದು ನಿಲ್ಲುವುದು ಅಂತ ಹೇಳಿ ಶರಣು ಹೇಳ್ತಾರೆ. ಹಾಗಾಗಿ ಉಸಿರಾಟವನ್ನ ಹೆಚ್ಚೆಚ್ಚು ಗಮನಿಸ್ತಾ ಹೋಗು. ಉಸಿರಿನಿಂದನೇ ನಿಮ್ಮ ಜೀವನ ಆರಂಭ ಆಗ್ತದೆ, ಉಸಿರ ಹೋದ ಮೇಲೆ ಜೀವನ ನಿಂತು ಹೋಗ್ತದೆ. ಅದಕ್ಕೆ ನಿಮ್ಮ ಉಸಿರು ಹೇಗಿರಬೇಕು ಅಂತಂದ್ರೆ ನಿಧಾನವಾಗಿರಬೇಕು, ದೀರ್ಘವಾಗಿರ್ಬೇಕು. ನೀವು ಖುಷಿ ಇದ್ದಾಗ ನಿಮ್ಮ ಉಸಿರೇ ಬೇರೆ ಇರ್ತದೆ, ನೀವು ದುಃಖದಲ್ಲಿದ್ದಾಗ ನಿಮ್ಮ ಉಸಿರೇ ಬೇರೆ ಇರ್ತದೆ. ಪ್ರತಿ ಕ್ಷಣ ಕ್ಷಣ ನಮ್ಮ ಉಸಿರು ಬದಲಾವಣೆ ಆಗ್ತಾ ಹೋಗ್ತದೆ. ಮಳೆ ಬಂತು, ಎಲ್ಲ ಎದ್ದು ಬಿಟ್ರೆ ಅವಾಗ ನಿಮ್ಮ ಉಸಿರು ಏರುಪೇರಾಗಿತ್ತು. ಆ ಎಲ್ಲರೂ ಎದ್ರು ನೀವು. ಆದ್ರೆ ಒಂದು ಊರ್ನವ್ರು ಹೇಳಲಿಲ್ಲ. ಅವ್ರು ಯಾರಪ್ಪ ಸೌದೆಯವರು ಗಟ್ಟೆ ಕುತ್ಕೊಂಡ್ಬಿಟ್ಟಿದ್ರು. ಇಲ್ಲಿ ಸೌದೆಯವರು ಬಂದಿದ್ದಾರೆ ಅವರು. ಯಾಕಂದ್ರೆ ಅವು ಗಟ್ಟಿ ಬೀಜಗಳು, ಅಪ್ಪಗಳು ಬಿತ್ತಿದ್ದ ಬೀಜಗಳು ಸೌದಿಯ ಗಟ್ಟಿ ಬೀಜಗಳು. ಅಪ್ಪಗಳಿಗೆ ಸೌದಿ ಅಂದ್ರೆ ಬಹಳ ಪ್ರೀತಿ, ನಿಮ್ಗೆ ಸೌದಿ ಅರೇಬಿಯಾ ಅಂದ್ರೆ ಬಹಳ ಪ್ರೀತಿ. ನಾವೆಲ್ಲ ನಮ್ಮ ಸುಕೃತ ಅದು, ನಾವೆಲ್ಲ ಅಪ್ಪಗಳ ಜೊತೆಗೆ ಇದ್ದವರು. ಒಂದು ಎರಡು ಮೂರು ವರ್ಷಗಳ ಕಾಲ ಇದೇ ಮಠದಲ್ಲಿ ಇಟ್ಟುಕೊಂಡು ಅಪ್ಪಗಳ ಸೇವೆಯನ್ನು ಮಾಡ್ತಾ ಬಂದವರು. ಇವತ್ತೇನ ಯೋಗದ ಬಗ್ಗೆ ಹೇಳಿದೆ, ಇವತ್ತೇನ ಧ್ಯಾನ ಹೇಳಿದೆ, ಇದೆಲ್ಲದರ ಮೂಲ ಕರ್ತೃ ನಮ್ಮ ಗುರು ಮಹಾಂತರು. ಬಹುತೇಕ ಅವರು ನನಗೆ ಈ ಪದವನ್ನ, ಅಂದ್ರೆ ಬಾಲ್ಯದ ಎಂಟು ವರ್ಷ ಹಿಂದಾಗಿದ್ದನು ನಮಗೆ ಮಾರ್ಗದರ್ಶನ ಮಾಡಿದಂಥವ್ರು ಅಂತಂದ್ರೆ ನಮ್ಮ ಗುರು ಮಹಾಂತಪ್ಪಗಳು.
ಅವರು ಪೀಠಕ್ಕೆ ಆರಂಭ ಆದ ಮೇಲೆ ಅವರಿಗೆ ಬಹಳಷ್ಟು ಆರೋಗ್ಯ ಕೆಟ್ಟಿತ್ತು. ನಮ್ಮ ಈ ಅಂಕಿ ಡಾಕ್ಟರ್ ಇದಾರೆ ಇಲ್ಲೇ, ಅವ್ರು ಯಾವ ಮೆಡಿಸಿನ್ ಕೊಟ್ಟರು ವರ್ಕ್ ಆಗ್ತಾ ಇರ್ಲಿಲ್ಲ. ಬರೀ ಏನು ಪ್ರಸಾದ ಮಾಡ್ತಿದ್ರು ಉಲ್ಟಿ ಆಗ್ತಾ ಇತ್ತು. ಆವಾಗ ಇಷ್ಟೊತ್ತಾಗಿತ್ತು, ಎಷ್ಟು ಔಷಧಿ ತಗೊಂಡ್ರು ಕಡಿಮೆ ಆಗ್ತಿರ್ಲಿಲ್ಲ. ಅದು ಹೊಸದಾಗಿ ಬಂದಿದ್ರು, ಅದು ಹೆಚ್ಚು ಆರೋಗ್ಯ ಕೆಡ್ತಾ ಇತ್ತು. ಆವಾಗ ನಾವು ಮತ್ತು ನಮ್ಮ ನಿಜಗುಣಾನಂದ ಸ್ವಾಮಿಗಳು ಇಬ್ಬರು ರಾತ್ರಿ ಇಷ್ಟೊತ್ತಿಗೆನೆ ಅವರು ರಾತ್ರಿ ರಾತ್ರಿ ಧರ್ಮಸ್ಥಳ ಕರ್ಕೊಂಡು ಹೋದಿವಿ. ಧರ್ಮಸ್ಥಳ ನ್ಯಾಚುರೋಪತಿ ಅಂತದ ಶಾಂತಿಗಳು, ಅಲ್ಲಿ ಹದಿನೈದು ದಿನ ಇದ್ದೀವಿ. ಹದಿನೈದು ದಿನ ಇದ್ದಾಗ ಅಪ್ಪಗಳು ನನಗೆ ಹೇಳಿದ್ರು, ವಚನ ಅಂದ್ರೆ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ಸಂಪತ್ತು ಅಂದ್ರೆ ಆರೋಗ್ಯ ಸಂಪತ್ತು. ಹಾಗಾಗಿ ನೀವು ಶ್ರೇಷ್ಠವಾಗಿರುವಂತ ಯೋಗಿಗಳಾಗಬೇಕು. ಎಲ್ಲವನ್ನ ವಚನಗಳನ್ನ ಹೇಳುವುದು ಎಲ್ಲವೂ ನೀವು ಕಲ್ತಾಗಿದೆ. ಇನ್ನು ಒಂದು ಕಲಿದೆ ಏನಪ್ಪಾ ಅಂತಂದ್ರೆ ಯೋಗವನ್ನು ಕಲೀರಿ, ಅದಕ್ಕೆ ಋಷಿಕೇಶ್ ಹೋಗಿ ಅಂತ ಹೇಳಿದ್ರು ಅಪ್ಪಗಳು. ಆವಾಗ ನಾವು ಋಷಿಕೇಶ್ ಹೋಗಿ ಯೋಗವನ್ನು ಕಲಿಯುವಂತ ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳು ಅವಾಗ ನಮ್ಮ ಹತ್ರ ಏನೇನೂ ಇರ್ತಿರ್ಲಿಲ್ಲ. ಅವಾಗ ಅಪ್ಪಗಳು ಯಾರಿಗೂ ಗೊತ್ತಾಗಲ್ದಂಗೆ, ಇಳಕಲ್ ಜನಕ್ಕೂ ಗೊತ್ತಾಗ, ಯಾಕೆ ಇಳಕಲ್ ಜನ ಸು ಸಲು ಅಂತ ತಿಳ್ಕೊಳಕ್ ಹೋಗ್ಬಿಡ್ರಿ ನೀವು, ಯಾಕೆ ನಾವು ಇಲ್ಲಿ ಬಂದು ಹೋದವರು ಇದ್ದವರು, ಯಾರಿಗೂ ಗೊತ್ತಾಗಲ್ಲ. ತಿಂಗಳ ಒಂದು ಸಾವಿರ ರೂಪಾಯಿ ಕಳಿಸ್ತಿದ್ರು ನನಗೆ. ಮನಿ ಮನಿ ಆರ್ಡರ್ ಮಾಡೋರು ಋಷಿಕೇಶ್ಗೆ. ಅಲ್ಲಿದ್ದಾಗ ನನಗೆ ಜಾಂಡಿಸ್ ಆಯ್ತು. ಅವಾಗ ಅಪ್ಪಗಳು ಹೇಳಿದ ತಕ್ಷಣ ಅಪ್ಪಗಳು ಇಲ್ಲಿಂದ ಅಲ್ಲಿ ಗದಗ ತೋಟದ ಮಠ ಅಂತದ ಬೆಂಗಳೂರು ದೆಹಲಿಯಲ್ಲಿ, ಅಲ್ಲಿ ಹೇಳಿ ಅಲ್ಲಿಂದ ಒಂದು ಸಾವಿರ ರೂಪಾಯಿ ನಮಗೆ ಅಲ್ಲಿ ಋಷಿಕೇಶ್ ಕಳಿಸಿ, ಅಪ್ಪಗಳ ಏನ್ ಬೇಕಾದ್ರೆ ಕರ್ನಾಟಕ ಯಾವಾಗ ಪಾದ ಇರ್ಬೇಕು, ಪರ್ಫೆಕ್ಟ್ ಯೋಗಿಗಳಾಗಿ ಕರ್ನಾಟಕ ಪಾದ ಇರ್ಬೇಕು ನೀವು, ಅಲ್ಲಿವರೆಗೆ ಇರ್ಲಿಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರು. ಅಂತಹ ಒಬ್ಬ ಶಿವಯೋಗಿಗಳು ನಮ್ಮ ನಡುವೆ ಇರುವುದು, ಅವರು ನಮ್ಮ ಗುರುಗಳಾಗಿರುವುದು ನಮ್ಮ ಪೂರ್ವ ಜನ್ಮದ ಸುಕೃತ ಅಂತ ನಾನು ಭಾವಿಸ್ತೇನೆ. ಈ ನಾಡಿನಲ್ಲಿ ಕೆಲವು ಗುರುಗಳ ಹತ್ತಿರ ಒಂದಿಷ್ಟು ಇದ್ದು ಅವ್ರ ಜೊತೆಗೆ ಇದ್ದು ನೋಡಿ ಕಲ್ತದ್ದು ಬಹಳಷ್ಟಿದೆ. ಬಸವ ತತ್ವವನ್ನ ಹೇಳ್ತಾ ಹೇಳ್ತಾ ನಡೆ ಮತ್ತು ನುಡಿಯನ್ನು ಒಂದಾಗಿಸಿಕೊಂಡು ಬಸವ ತತ್ವ ಹೇಳಿದಂಥ ಸ್ವಾಮಿಗಳಲ್ಲಿ ಪ್ರಪ್ರಥಮರು ನಮ್ಮ ಇಳಕಲ್ಲದ ವಿಜಯ ಮಹಾಂತಪ್ಪಗಳು. ಬಸವ ತತ್ವ ಹೇಳದರೆ ಬಸವ ತತ್ವವಾಗಿ ಬದುಕಿದವರು ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳು. ಇನ್ನೊಂದು, ಅನ್ನ ಅಕ್ಷರಗಳ ಮೂಲಕ ತಮ್ಮ ಬದುಕನ್ನೇ ಬಸವತತ್ವ ಮಾಡಿಕೊಂಡವರು ನಮ್ಮ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳು. ನಾ ಈ ಮೂರು ಗುರುಗಳನ್ನು ಬಹುತೇಕ ಹಿಂದೆ ಬಹಳಷ್ಟು ಜನ ಯೋಗಿಗಳಾಗಿ ಹೋಗಿದ್ದಾರೆ, ಆದ್ರೆ ಅವ್ರನ್ನ ನೋಡಿಲ್ಲ, ಅವ್ರ ಹತ್ತಿರ ಇಲ್ಲ. ನನ್ನ ಅತ್ಯಂತ ಸಾಮೀಪ್ಯದಿಂದ ನೋಡಿದ್ದು ಈ ಮೂರು ಜನಗಳು. ಇವರ ಬದುಕಿನಿಂದ ಬಹಳಷ್ಟು ನಾವು ಕಲ್ತಿದ್ದೇವೆ, ನೋಡಿದ್ದೇವೆ. ಅಂಥದ್ರಲ್ಲಿ ನಮ್ಮ ವಿಜಯ ಮಹಾಂತಪ್ಪಗಳು, ಅಂತ ಅಪ್ಪಗಳು ಇಳಕಲ್ ಮಠಕ್ಕಾಗಿರುವುದು ನಮ್ಮ ಜಸ್ಟಿಸರು ಬಹಳ ಸ್ಪಷ್ಟವಾಗಿ ಅವರನ್ನು ಅವ್ರು ಮಾತಾಡ್ತಾ ಇದ್ರೆ ಅವರ ಮಾತುಗಳಲ್ಲಿ ಸುಮ್ಮನೆ ಒಂದು ನೋಡಿದಾಗ ನನಗೆ ಏಕಕಾಲಕ್ಕೆ ಸಿದ್ಧಗಂಗಾ ಮಹಾಸ್ವಾಮಿಗಳು, ಸಿದ್ದೇಶ್ವರ ಮಹಾಸ್ವಾಮಿಗಳು, ಇಳಕಲ್ ಮಹಾಂತಪ್ಪಗಳು ಅವರ ಮಾತಲ್ಲಿ ಕಾಣಕ್ ಶುರುವಾಗಿತ್ತು ನನಗೆ. ಜಸ್ಟಿಸ್ ನಮ್ಮ ಶಿವರಾಜ್ ಪಾಟೀಲ್ ನೋಡಿ, ಯಾಕೆ ದೊಡ್ಡವರು ಯಾವತ್ತು ದೊಡ್ಡವರು ಅಂತ ಇರ್ತಾರಂತಂದ್ರೆ, ಸಾವಿರಕ್ಕೊಬ್ಬ ಸತ್ಯವಂತ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅಂತ ನಮ್ಮ ನಾಡಿನಲ್ಲಿ ಯಾರಾದ್ರೂ ಇದ್ರೆ ನಮ್ಮ ಶಿವರಾಜ್ ಪಾಟೀಲ್. ಬಹಳ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ಬಸವಣ್ಣನ ಮೇಲೆ ಆರೋಪ ಬಂತು, ಬಿಜ್ಜಳ ಹೇಳ್ದ ಬಸವಣ್ಣ ತನ್ನ ಪ್ರಧಾನಮಂತ್ರಿ ಪಟ್ಟವನ್ನು ಸುಮ್ಮನೆ ಸೈ ಇಟ್ಟು ಒಂದು ಕ್ಷಣ ಹಿಂಗೆ ಹಂಗೆ ನಮ್ಮ ಶಿವರಾಜ್ ಪಾಟೀಲ್ರಿಗೆ ಲೋಕಾಯುಕ್ತ ಆದ್ರು. ಯಾರೋ ಸುಮ್ಮನೆ ಬೇಡದವರು ಏನೋ ಒಂದು ಹೇಳಿದ್ರು, ಸೈಟ್ ಬಗ್ಗೆ ಹೇಳಿದ್ರು. ಆದ್ರೆ ಸೈಟ್ಗಿಂತ ಅವರೊಳಗ ಇನ್ಸೈಟ್ ಇತ್ತು, ಅದಕ್ಕಾಗಿ ಸುಮ್ಮನೆ ಹಂಗೇ ಬಿಟ್ಟು ಬಂದ್ಬಿಟ್ರು. ಅದು ನಮ್ಮ ಶಿವರಾಜ ಪಾಟೀಲ್. ಯಾಕೆ ಶರಣರು ಅಂತ ಕರೀತಾರಂತಂದ್ರೆ, ಶರಣರು ಅಂತಂದ್ರೆ ನಾವು ಹನ್ನೆರಡನೇ ಶತಮಾನದಲ್ಲ, ನಮ್ಮ ಕಣ್ಣು ಮುಂದೆನೆ ನಮ್ಮ ಅಕ್ಕಪಕ್ಕಕ್ಕೇನೆ ಶರಣರಿದ್ದಾರೆ. ಅಂತವರು ಅಪರೂಪದ ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು. ಆ ಪಂಚಸೂತ್ರಗಳು ಪ್ರತಿಯೊಂದು ಮಾತು ಕೇಳಿದ್ರೆ ನಾವೆಲ್ಲೋ ಕಡೆಗೆ ಸಿದ್ದೇಶ್ವರ ಅಪ್ಪಗಳನ್ನ ಕೇಳಕತ್ತೀವಪ್ಪ, ಸಿದ್ಧಗಂಗಾ ಮಹಾಸ್ವಾಮಿ ಕೇಳಕತ್ತೀವಪ್ಪ, ನಮ್ ಇಳಕಲ್ ಅಪ್ಪಗಳನ್ನ ಕೇಳಕತ್ತೀವಪ್ಪ ಅಂತ ಅನಿಸ್ತಾ ಇದೆ. ಆ ಒಂದು ವಿನಯ ನಮ್ರತೆ ಬಹಳ ಅಪರೂಪ. ಜೊತೆಗೆ ಇವತ್ತು ವಿನಯ್ ಗುರುಜಿಯವರು ಬಂದಿದ್ದಾರೆ. ಹೇಗೆ ಅಪ್ಪಗೋಳು ಪೀಠಾಧ್ಯಕ್ಷ ಆದ ಮೇಲೆ ದೇವದಾಸಿ ಮಕ್ಕಳಿಗೆ ಶಿಕ್ಷಣವನ್ನು ಶುರು ಮಾಡಿದರು. ಅದು ಸಾಮಾನ್ಯ ಅಲ್ಲ. ಮೊಲಾಬಾದಲ್ಲಿ, ಅಥಣಿ ತಾಲೂಕಲ್ಲಿ ದೇವದಾಸಿ ವಿಮೋಚನಾ ಶಾಲೆ ಮೂಲಕ ದೇವದಾಸಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡಿದರು. ಮಹಂತ ಜೋಳಿಗೆಯನ್ನ ಮಾಡಿದರು. ಅಪ್ಪಗಳು ಆಡು ಮುಟ್ಟದ ಸೊಪ್ಪಿಲ್ಲ, ಇಳಕಲ್ ಮಹಾಂತಪ್ಪಗಳು ಮಾಡಿದಂತ ಮಹತ್ ಕಾರ್ಯಗಳಿಲ್ಲ ಅಂತ. ಹಾಗೆ ನಮ್ಮ ವಿನಯ್ ಗುರುಜಿಯವರು ಅವರು ಎರಡು ಮೂರು ವರ್ಷ ಇರುವಾಗಲೇ ದಲಿತ ಮಕ್ಕಳಿಗೆ ತಮ್ಮ ಮೈ ಮೇಲೆ ಯಾರಪ್ಪ ಒಳ್ಳೆ ಏನೈತೋ ಎಲ್ಲ ಕೊಡೋದು. ನಾವು ಹತ್ತಿರದಿಂದ ಕೊಡೋದನ್ನ ನೋಡಿದ್ರೆ ಹತ್ತಿರದಿಂದ ಅದು ವಿನಯ್ ಗುರುಜಿ ಅಂತ. ಅವ್ರ ಹತ್ತಿರ ಏನೇ ಯಾವುದೇ ಕೊಡಂಗಿಲ್ಲ, ನೀವೇನೇ ಕೊಡಿ ಮತ್ತವ್ರು ಕೊಟ್ಟಿರ್ತಾರ. ಅವರು ಪ್ರತಿ ಉಚ್ಛ್ವಾಸ ಒಳಗ ಗಿವ್ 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 ಅಂತ ಕೊಡು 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 ಅನ್ನುವಂತ. ಐದು ವರ್ಷದಾಗ ಅವರು ಗಾಯತ್ರಿ ಮಂತ್ರವನ್ನ ದಲಿತ ಮಕ್ಕಳಿಗೆ ಹೇಳುವಂತ ಮಂತ್ರ ಉಪದೇಶ ಮಾಡಿರುವುದು. ವಿಧೇಯ ವಿಧವೆಯರಿಗೆ ಮಂತ್ರ ದೀಕ್ಷೆಯನ್ನು ಮಾಡಿದ, ಅವ್ರ ಕಡೆಯಿಂದ ಹೋಮ ಹವನ ಯಜ್ಞಗಳ ಮಾಡಿಸಿರುವುದು. ಹೇಗೆ ನಮ್ಮ ಭಾಗದಲ್ಲಿ ಅಪೋಲು ಬಹಳ ದೊಡ್ಡ ಕ್ರಾಂತಿಕಾರಿಗಳು, ಹಾಗೆ ವಿನಯಗುರು ತಮ್ಮ ಐದು ಆರನೇ ವಯಸ್ಸಿನಲ್ಲೇ ಹುಡ್ತಾನೆ ಅವರು ಅವಧೂತರು. ಅವರ ತಾಯಿ ಮಹಾನ್ ಯೋಗಿನಿ. ಅಂತವರು ಇವತ್ತು ಇಳಕಲ್ಗೆ ಬಂದಿರೋದು. ಹಲವು ಮಾತೇನು ನೀನೊಂದು ಪಾದವರಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎಂಬ ಮೈಲಾರ ಬಸವಲಿಂಗ ಶರಣರ ವಚನ ಉಕ್ತಿ ಇವತ್ತು ನೆನಪಾಗ್ತದೆ. ಅಂತ ಅಪರೂಪದ ನಮ್ಮ ವಿನಯ ಗುರುಜಿಯವರು ಬಹಳ ಅತ್ಯಂತ ನಗಿಸ್ತಾ ನಗಿಸ್ತಾ ಬಹಳ ಅದ್ಭುತವಾಗಿ ಮಾತನಾಡಿದರು. ಅವರು ಲಿಂಗಾಯತರಾಗಿ ಜನ್ಮ ತಳೆದಿಲ್ಲ, ಆದರೆ ಅವರು ಲಿಂಗಾಯತರಾಗಿ ಬದುಕ್ತಾ ಇದ್ದಾರೆ. ಅವರೊಬ್ಬ ನಮ್ಮ ನಡುವೆ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್ ಗೊತ್ತಲ್ಲ, ನಮ್ಮ ನಡುವಿನ ಅಪರೂಪದ ವಿನಯ್ ಗುರುಜಿಯವರು. ಮತ್ತು ದೇವಮ್ಮ ಬಂದಿದ್ರು, ಗೌರಮ್ಮ ಬಂದಿದ್ರು. ಅವರು ದೇವಮ್ಮವಾಗಿದ್ದಾರೆ, ಇವರು ಗೌರಮ್ಮ ಗೌರವಮ್ಮಾಗೇ ಇದ್ದಾರೆ. ಅದು ವಿಶೇಷತೆ ಇಳಕಲ್. ಮತ್ತೆ ನಮ್ಮ ವಿಜಯಾನಂದ ಬಗ್ಗೆ ಹೇಳೋದಿಲ್ಲ, ಗೊತ್ತೇ ಇಲ್ಲ ನಿಮಗೆ. ವಿಜಯಾನಂದ ಹೇಗೆ ಅಂತಂದ್ರೆ, ಒಂದು ವಿಜಯ ಅಂತ ಏನು ಮೊದಲಾದಲ್ಲ, ಅದು ವಿಜಯ ಮಹಾಂತೇಶ್ವರ.
ಮುಂಜಾನೆ ಎದ್ದು
ನೇರ
ಮುಂಜಾನೆ ಎದ್ದು ಅಲ್ಲೇ ಇರ್ತೈತೆ.
ನಿಷ್ಠ, ನೇರ ನಿಷ್ಠ ದಾಕ್ಷಿಣ್ಯ ಪರ ಶರಣ, ನಾನಾರಿಗೂ ಅಂಜವನಲ್ಲ ಅಂತ ಹೇಳ್ತಾನೆ.
ಈ ಫೋಟೋ ಮೇಲೆ ಮಾಡ್ಬಿಡ್ತೀನಿ. ಮಾಡಿ ಟೈಮ್ ಏನು ಮುಟ್ಟ ಇದು ಮೆಸೇಜ್ ಬಂದ್ಬಿಡ್ತೈತಿ.
ನ್ಯಾಯ ನಿಷ್ಠೂರಿ ಶರಣರು. ನಮ್ಮ ವಿಜಯಾನಂದ ಏನ್ ಮಾತಾಡ್ತಾನೆ ಹಂಗೆ ಬದುಕ್ತಾನೆ. ಅವನಿಗೆ ಒಳಗೂ ಹೊರಗೂ ಒಂದು ಬೇರೆ ಬೇರೆ ಇಲ್ಲ. ಅವ್ರು ಹೇಳಿದ್ರು, ರಾಜಕಾರಣಿಗಳಿಗೆ ಅಪವಾದ ಅಂತ ನಮ್ಮಲ್ಲಿ ಯಾರಾದ್ರೂ ಇದ್ರೆ ಈ ವಿಜಯಾನಂದ. ಅವನ ಮಾತು ಕಡಿಮೆ ಮಾಡಿದ್ರೆ ಮಂತ್ರಿ ಆಗ್ಬಿಡುತ್ತೆ ಮೊದಲೇ. ಅಂದ್ರೆ ಅವನಿಗೆ ಒಳಗಡೆ ಒಳಗೊಂದು ಹೊರಗೊಂದು ಭಾವ ಇಲ್ಲ, ಒಳಗೂ ಶುಚಿ ಹೊರಗೂ ಶುಚಿ ಅನ್ನುವಂತಹದ್ದು. ಯಾಕಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡುವಾಗ ಭಾಷಣ ಮಾತಾಡ್ತಾರೆ ಅದ್ರ ಬಗ್ಗೆ ಇದ್ರ ಬಗ್ಗೆ.
ಬಾಕಿ ಏನು ಕ್ಲಿಪ್
ನಾವೆಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹರಿಹರದಿಂದ ಪಾದಯಾತ್ರೆ ಮಾಡುವಾಗ ನಮ್ ಜೊತೆಗೆ ಕಂಟಿನ್ಯೂಸ್ ನಡೆದವರು ನಮ್ಮ ವಿಜಯಾನಂದ.
ಇಷ್ಟೇ ನಾಳೆ ನಾ ಬಿಡ್ಬೇಕಲ್ಲ ಮನೆ.
ಅವರು ನಮ್ಮ ನಡುವೆ ಬಹಳ ಒಂದು ಬಾಂಧವ್ಯ ಇದೆ. ಇವತ್ತು ಅವರಿಗೆ ಒಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಅವರಿಗೊಂದು ವಿಷನ್ ಇದೆ, ಒಬ್ಬ ದೂರದೃಷ್ಟಿ ಇರುವಂತ, ಅವರ ತಂದೆಗಿಂತಲೂ ಹೆಚ್ಚಿನ ಕೆಲಸವನ್ನು ಮಾಡುವಂತ ಅವರೊಂದು ಶಕ್ತಿ ಇದೆ. ಆರಂಭದಲ್ಲಿ ಹಿಂಗಿದ್ದಾರೆ, ಬರ್ತಾ ಬರ್ತಾ ಅವ್ರು ಸಾಕಷ್ಟು ಪಾಲಿಶ್ ಆಗಿದ್ದಾರೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ವಿನಯ್ ಗುರುಜಿಯವರು ಆ ಈಗಾಗಲೇ ಅಲ್ಲಿ ಆಶೀರ್ವಾದ ಆಗಿದೆ. ಆಶೀರ್ವಾದ ಬೇಗ ಆಗಲಿ ಅಂತ ನಾವು ಹಾರೈಸ್ತೇವೆ. ಯಾಕಂತಂದ್ರೆ ಇಂಥವರು ಅಪರೂಪದ ವ್ಯಕ್ತಿಗಳು ಬೆಳೀಬೇಕು ಅಂತ ಒಬ್ಬ ವಿಜಯಾನಂದ ವಿಜಯಾನಂದವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಜೊತೆಗೆ ನಮ್ಮ ತುಮಕೂರು ಬಂದಿದ್ದಾರೆ. ಅವರ ಧಾರವಾಡದವರು ಅನೇಕ ಬಾರಿ ಅವ್ರ ಮನೆಗಳಿಗೆ ಹೋಗಿ ಅಪ್ಪಗಳ ಜೊತೆಗೆ ಪ್ರಸಾದವನ್ನು ಸ್ವೀಕಾರ ಮಾಡಿರೋರು. ಜೊತೆಗೆ ನೀವೆಲ್ಲ ಶಿಕ್ಷಕರು ಇಲ್ಲಿ ಬಂದಿದ್ದೀರಿ. ನಿಮಗೆಲ್ಲ ಇವತ್ತು ಅಪ್ಪಗಳದ್ದು ತೊಂಬತ್ತ ನಾಲ್ಕನೆಯ ವರ್ಷದ ಹುಟ್ಟುಹಬ್ಬ, ಅದರ ವ್ಯಸನ ಮುಕ್ತ ದಿನಾಚರಣೆ. ಆ ಹಿನ್ನೆಲೆಯಲ್ಲಿ ತೊಂಬತ್ತು ನಾಲ್ಕು ಜನಗಳಿಗೆ ಈ ಒಂದು ಸನ್ಮಾನ ಮಾಡುವಂತ ವಿಶೇಷ ಕಾರ್ಯಕ್ರಮ ಇವತ್ತಾಗಿದೆ. ಮುಖ್ಯವಾಗಿ ನಮ್ಮ ಗುರುಮಹಾಂತಪ್ಪಗಳ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಇವತ್ತು ಅತ್ಯಂತ ಜವಾಬ್ದಾರಿಯಿಂದ ಈ ಮಾತನ್ನ ಹೇಳ್ತಾ ಇದ್ದೇವೆ. ಈ ನಾಡಿನಲ್ಲಿ ಸಿದ್ಧಗಂಗಾ ಮಹಾಸ್ವಾಮಿಗಳ ನಂತರ, ಸಿದ್ದೇಶ್ವರ ಮಹಾಸ್ವಾಮಿಗಳ ನಂತರ, ಪೇಜಾವರ ಮಹಾಸ್ವಾಮಿಗಳ ನಂತರ, ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ನಂತರ ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಬ್ಬ ಶ್ರೇಷ್ಠವಾಗಿರುವಂತ ಯೋಗಿ, ತಪಸ್ವಿ ಯಾರಾದ್ರೂ ಇದ್ರೆ ನಮ್ಮ ಇಳಕಲಿನ ಗುರು ಮಹಾಂತಪ್ಪಗಳು. ಅವಾಗ ಹೇಳ್ತಾ ಇದ್ರು, ನಮ್ಮ ಅಗ್ನಿಶ್ವರ ಕಾಲದಲ್ಲಿ ಮೃತ್ಯುಂಜಯಪ್ಪಗಳು ಅಡವೀಶ್ವರ ಹತ್ರ ಹೋಗಿರಂತ, ಅಂಗ್ಲಿ ಅಡವೀಶ್ವರ ಹತ್ರ ಹೋಗಿ ದರ್ಶನ ಮಾಡಿದ. ಎಲ್ಲಿ ಹೋಗ್ತಾ ಇದೆಯಪ್ಪ ಅಂತ ಕೇಳಿದ್ರಂತೆ. ನಾನು ಕಾಶಿ ವಿಶ್ವನಾಥನ ದರ್ಶನ ಕೊಟ್ಟೇನ್ರಿ ಎಂದಂತೆ ಮೃತ್ಯುಂಜಯಪ್ಪಗಳು, ನಾನು ಮೃತ್ಯುಂಜಯಪ್ಪಗಳು. ಅವಾಗ ಅಗ್ನೀಶ್ ಅವಾಗ ಅಡವೀಶ್ವರ ಹೇಳ್ತಂತೆ, ನಿಮಗೆ ಮಾತನಾಡುವ ವಿಶ್ವನಾಥ ಬೇಕು ಅಥವಾ ಮಾತನಾಡುವ ವಿಶ್ವನಾಥ ದರ್ಶನ ಬೇಕು ಅಂತ. ಅಪ್ಪ, ನನಗೆ ಮಾತನಾಡುವ ವಿಶ್ವನಾಥ ವಿಶ್ವನಾಥನ ದರ್ಶನ ಆಗ್ಬೇಕಂದಾಗ, ಹಾಗಾದ್ರೆ ಅಗ್ನಿಗೆ ಹೋಗು, ಅಲ್ಲಿ ಮುರುಗೇಂದ್ರ ಶಿವಗಳದಾರಂದಂತೆ. ಆವತ್ತಿನಿಂದ ಅವ್ರ ಬದುಕೇ ಬದಲಾಯಿತು. ಹಾಗೆ ಇವತ್ತು ನಾಡಿನಲ್ಲಿ ಯಾರಾದ್ರೂ ನಮಗೆ ಕೇಳಿದ್ರೆ, ನಾನು ದೇವರ ದರ್ಶನ ಮಾಡ್ಕೋಬೇಕು, ಒಬ್ಬ ಸಂತರ ದರ್ಶನ ಮಾಡ್ಕೋಬೇಕು, ಒಬ್ಬ ಯೋಗಿಯ ದರ್ಶನ ಮಾಡ್ಬೇಕು ಅಂತಂದ್ರೆ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಇಳಕಲ್ಕ್ ಹೋಗು.
ಗುರು ಮಹಾಂತಪ್ಪಗಳ ದರ್ಶನ ಮಾಡು, ನಿನ್ನ ಜೀವನ ಪಾವನ ಆಗುತ್ತೆ ಅಂತೇಳಿ. ಯಾಕೆಂದ್ರೆ ನಾವೆಲ್ಲ ಬುದ್ಧ ಹೇಗಿದ್ದ, ಬಸವಣ್ಣ ಹೇಗಿದ್ದ ಅಂತ ಬರೀ ಕೇಳ್ತೀವಿ. ಆದ್ರೆ ಗುರು ಮಹಾಂತಪ್ಪಗಳು ಸುಮ್ಮನೆ ಅವರ ಪದದಲ್ಲಿದ್ರೆ, ಅವರ ಸುಮ್ಮನೆ ಸಾಮೀಪ್ಯದಲ್ಲಿದ್ರೆ ಆ ಎಲ್ಲರ ದರ್ಶನ ಆಶೀರ್ವಾದ ನಿಮ್ಗೆ ಆಗತ್ತೆ. ಹಾಗಾಗಿ ಇಳಕಲ್ಲದ ಭಕ್ತರು ನೀವೆಲ್ಲ ಬಹಳ ಪುಣ್ಯ ಮಾಡಿದವರು. ಇಲ್ಲೆಲ್ಲ ಶಿವಬಲದ ಒಂದು ಫ್ಯಾಮಿಲಿ ಇದೆ, ಅವ್ರು ಬಂದಿರ್ಬೋದು. ಅವರೆಲ್ಲ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಅವ್ರ ಮನೆಯಿಂದ ಪ್ರಸಾದ ಬರೋದು. ಅವ್ರ ಮನೆಯಿಂದ ಪ್ರಸಾದ ಬರೋದನ್ನ ಅಪ್ಪಗಳು ಪ್ರಸಾದನ ಸೇವನೆ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಶಿವರಾಜ್ ಅಕ್ಕಿ ಅಂತಿದ್ದಾರೆ. ನೀವೆಲ್ಲ ಒಬ್ರು ಒಬ್ರ ಹೆಸರು ಹೇಳಿದ್ರೆ ಇನ್ನೊಬ್ರು ಆಗಿಲ್ಲ. ಆದ್ರೆ ಅಪ್ಪಗಳನ್ನ ಎಲ್ಲರನ್ನ ತುಂಬಾ ಚೆನ್ನಾಗಿ ನಿಮ್ಮ ಸೇವೆ ಬಹಳ ಇದೆ. ಇಲ್ಲಿ ಬಹಳಷ್ಟು ಜನ ರೊಳ್ಳಿ ಸರ್ ಇದ್ದಾರೆ, ಅಕ್ಕಿ ಸರ್ ಇದ್ದಾರೆ, ನಮ್ಮೆಲ್ಲ ಶಿವ ಅಕ್ಕಿ ಎಲ್ಲ ಇದ್ದಾರೆ ಇಲ್ಲಿ ಫ್ಯಾಮಿಲಿ, ಶೇಖರಪ್ಪ ಅಕ್ಕಿ ಅವರೆಲ್ಲ, ಇವರೆಲ್ಲ ಬಹಳ ಅಪ್ಪಗಳ ಜೊತೆಗೆ ಬಹಳ ಕಾಸ ಭಕ್ತರು ಇವರೆಲ್ಲ. ಗೊಂಬರ್ ಶೆಟ್ಟಿ ಅಂತ ಅದಾರ, ಅವರೆಲ್ಲ ಬಹಳ ಮಠಕ್ಕೆ ಅಪ್ಪಗಳಿಗೆ ಬಹಳ ಅರವಿಂದ್ ಮಂಗಳೂರು ಅಂತ ಬಹಳ ಹತ್ತಿರವಾಗಿರುವಂತವ್ರು. ಇವತ್ತು ಅಪ್ಪಗಳ ತೊಂಬತ್ತ ನಾಲ್ಕನೆಯ ವರ್ಷದ ವ್ಯಸನ ಮುಕ್ತ ದಿನಾಚರಣೆ. ನಾನು ಒಂದಿನ ಬೆಳಗ್ಗೆ ಅಪ್ಪಗಳು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಬಾರಿ ವಾಕಿಂಗ್ ಹೋಗೋರು. ಸೊ ನಾವು ಬೆಳಗ್ಗೆ ಅಪ್ಪಗಳ ಜೊತೆಗೆ ವಾಕಿಂಗ್ ಹೋಗ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಅಚ್ಚಿಲಿಂಗ ಇರ್ತಿದ್ದ. ಆ ಒಂದಿನ ಹಂಗೆ ವಾಕಿಂಗ್ ಮಾಡ್ತಾ ಇದಕ್ಕೆ ಹೋದ್ವಿ ಗುಡ್ಡಕ್ಕೆ, ನಮ್ಮ ವಿಜಯ ಮಹಾಂತ ಶ್ರೀಗಳ ಗದ್ದಿಗೆ ಅಲ್ಲಿ ಹೋಗಿದ್ವಿ. ಅದು ಬರಗಾಲ ಇತ್ತು ಅವಾಗ. ಅವಾಗ ಒಂದು ಹಣ್ಣಾದ ಮುದುಕಿ ಬಹಳ ಹಣ್ಣಾಗಿತ್ತು. ಅವಳ ಏನ್ ಮಾಡಾಕತ್ತಿಳು ಅಂತಂದ್ರ ಸೀರೆ ತೊಳಕತ್ತಿದ್ದಳು. ಹೆಂಗ ತೊಳಕತ್ತಿಳು ಅಂತಂದ್ರ ಅರ್ಧ ಮೈ ಸೀರೆ ಇತ್ತು, ಇನ್ನ ಅರ್ಧ ಸೀರೆ ಇತ್ತಲ್ಲ ತೊಳಕತ್ತಿದ್ರು. ಅರ್ಧ ಸೀರೆ ಸುತ್ತಕೊಂಡು ಇನ್ನ ಅರ್ಧ ಅದ ಸೀರೆ ತೊಳಕತ್ತಿದ್ರು ಅವ್ರು. ಅದನ್ನ ಆರಿಸಿ ಅದನ್ನ ಮತ್ತೆ ಸುತ್ತಕೊಂಡು ಇನ್ನ ಅರ್ಧ ತೊಳ್ತಾ ಇದ್ರು ಅವ್ರು. ಇದನ್ನ ಅಪಗಳು ಗಮನಿಸಿದ್ರು. ಬರೀ ದೇವರ ಚಿಲ್ಲಿಗೆ ಹೇಳ್ರಿ, ಒಂದ್ ನಾಲ್ಕೈದು ಚಲೋ ಚಲೋ ಸೀರೆ ತೊಂಬ ಅಂತ ಹೇಳಿದ್ರು. ಅಪ್ಪಗಳ ಐದು ಐದಾರು ಸೀರೆ ತಂದು ಆ ಅವುಗಳೇ ಕೊಟ್ರು. ನೀನು ಸಾಕ್ಷಾತ್ ನೀಲಾಂಬಿಕೆವ ತಗೋ ಅಂತಂದ್ರು. ಆವಾಗ ಆ ಅಜ್ಜಿ ಆಶ್ಚರ್ಯ ಆಯ್ತು. ಅವಳ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಬಂತು. ಅಜ್ಜಿ ಹೇಳಿ, ಯಾಕಪ್ಪ ಇದು ನನಗ? ಆವಾಗ ಅಜ್ಜಿ ಅಂದಳು, ಹಾಗಾಗಿ ನಮ್ಮ ಗುರು ಮಹಾಂತಪ್ಪಗಳು ಒಬ್ಬ ಶ್ರೇಷ್ಠವಾಗಿರುವಂತಹ ಯೋಗಿಗಳು. ಅಂತವರು ಗುರುಗಳಾಗಿರೋದು ನಮ್ಮ ಜೀವನದ ಒಂದು ಪುಣ್ಯ ಅಂತ ಭಾವಿಸ್ತಾ ಈ ಒಂದು ತೊಂಬತ್ತ ನಾಲ್ಕನೆಯ ವರ್ಷದ ಏನು ಏನು ವ್ಯಸನ ಮುಕ್ತ ದಿನಾಚರಣೆ ಇದೆ. ಸಾಕಷ್ಟು ಇದೆ ಅಪ್ಪಗಳ ಬಗ್ಗೆ ಹೇಳೋದು, ಅದು ಒಂದು ಕ್ಷಣಕ್ಕೆ ಆಗೋದಿಲ್ಲ, ಒಂದು ಗಂಟೆಗೆ ಆಗೋದಿಲ್ಲ. ಒಂದೊಂದು ಅನುಭವಗಳು ಅದ್ಭುತವಾಗಿದ್ದಾವೆ. ಆವಾಗ ನಮ್ಮನ್ನು ರಕ್ಷಣೆ ಮಾಡಿದ್ದು ಯಾರಪ್ಪ ಅಂತಂದ್ರೆ ತಾಯಿಯಾಗಿ, ತಂದೆಯಾಗಿ, ಬಂಧುವಾಗಿ, ಬಳಗವಾಗಿ ನಮ್ಮ ರಕ್ಷಣೆ ಮಾಡಿದವರು ನಮ್ಮ ಗುರು ಮಹಾಂತಪ್ಪಗಳು. ಅವರು ನನ್ನ ಗುರುಗಳಲ್ಲಿ ನನಗೆ ಹೆಮ್ಮೆ ಇದೆ. ಅಂತ ಒಬ್ಬ ಗುರುಗಳನ್ನು ಪಡೆದಿದ್ದೀರಿ, ನಿಮ್ಮದು ಪೂರ್ವ ಜನ್ಮದ ಪುಣ್ಯ ಅದ. ಅದಕ್ಕೆ ನೀವು ಯಾರು ನಂಬ್ತಾರೋ ಗೊತ್ತಿಲ್ಲ, ವಿಜಯ ಮಹಾಂತೇಶ್ವರ ನಂಬ್ರಿ, ನೀವು ಅಂದುಕೊಂಡದಾಗ್ತದೆ. ಅದನ್ನ ನಾನು ಇಳಕಲ್ಲಲ್ಲಿ ನೋಡಿದ್ದೀನಿ, ಹಿರೇಬಾಗವಾಡಿಯಲ್ಲಿ ನೋಡಿದ್ದೀನಿ, ಸೌದಿಯಲ್ಲಿ ನೋಡಿದ್ದೀನಿ, ಎಲ್ಲ ಕಡೆ ಎಲ್ಲೆಲ್ಲ ಅಪ್ಪಗಳು ಪಾದ ಇಟ್ಟಾರಲ್ಲ ಅಲ್ಲೆಲ್ಲ ನಾನು ನೋಡಿದ್ದೇನೆ. ಅಪ್ಪಗಳು ಬಸವ ತತ್ವ ಬೀಜವನ್ನು ಬಿತ್ತಿದ್ರು. ಬಸವಣ್ಣ ಬಿತ್ತಿದಂತ ಬೀಜಗಳನ್ನ ಅಪ್ಪಗಳು ಬಿತ್ತು ಹೋಗಿದ್ದಾರೆ. ಅಂತ ಬೀಜಗಳು ಇವತ್ತು ಹೆಮ್ಮರವಾಗಿ ಬೆಳೆದ್ರೆ ಅವೆಲ್ಲವೂ ನಿಮ್ಮ ಮುಖದಲ್ಲಿ ಕಾಣ್ತದೆ. ಅಂತ ಒಬ್ಬ ಶ್ರೇಷ್ಠವಾಗಿರುವಂತ ಶ್ರೇಷ್ಠ ಸಂತ ಶಿವಯೋಗಿಗಳ ತೊಂಬತ್ನಾಲ್ಕನೇ ಹುಟ್ಟು ಹಬ್ಬಕ್ಕೆ ಇವತ್ತು ಇಷ್ಟೊಂದೆಲ್ಲ ಅತಿಥಿಗಳು ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ಮತ್ತು ಎಲ್ಲ ಭಕ್ತರಿಗೆ ನಮ್ಮ ಬಸವಾದಿ ಪ್ರಮುಖರು ವಿಜಯ ಮಹಾಂತೇಶ್ವರ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಹಾರೈಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣ.
ಅಂತಾರಾಷ್ಟ್ರೀಯ ಮಟ್ಟದ ಶ್ವಾಸಗುರುಗಳಾಗಿ ಯೋಗ, ಧ್ಯಾನ ಮತ್ತು ಶ್ರೀಮಠ ಮತ್ತು ತಮ್ಮ ಜೊತೆಗಿರ್ತಕ್ಕಂತಹ ನಂಟನ್ನು ಹಂಚಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ವಚನಾನಂದ ಮಹಾಸ್ವಾಮೀಜಿಯವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.